ರಾಜ್ಯದಲ್ಲಿ ಕೆಪಿಸಿಸಿ ಸಹಜವಾಗಿ ಅವರು ಲೋಕಸಭಾ ಚುನಾವಣೆ ನಂತರ ಬದಲಾವಣೆ ಆಗ್ತಾರೆ ಅನ್ನೋ ಸುದ್ದಿ ಇತ್ತು. ಅದಾದ ನಂತರ ಈಗ ಬೈ ಎಲೆಕ್ಷನ್ ಆದ ನಂತರ KPCC ಅಧ್ಯಕ್ಷರ ಬದಲಾವಣೆ ಆಗ್ತೈತೆ ಅನ್ನೋ ಒಂದು ಚರ್ಚೆ ನಡೀತಾ ಇದೆ. ಯಾವ ರೀತಿ ಪಕ್ಷದಲ್ಲಿ ನಡೀತಾ ಇದೆ ಸರ್?
ಇಲ್ಲ, ಚರ್ಚೆ ನಡೀತಾ ಇದೆ, ನಮಗೂ ಅಷ್ಟೇ ಚರ್ಚೆ ಕೇಳಿದ್ದಾರೆ. ನಾವೀಗೆಲ್ಲ ಹೇಳಿ ಪದೇ ಪದೇ ಹೇಳಿದ್ವಿ, ಅದೇನು ನಿರ್ಧಾರ ಮಾಡ್ಬೇಕಾದ್ರೆ ಹೈಕಮಾಂಡ್ ಮಾಡಬೇಕು, CM ಅದರ ಅಧ್ಯಕ್ಷರಿದಾರ, ಅವ್ರು ಚರ್ಚೆ ಮಾಡ್ಬೇಕು, ಅವ್ರು ನಿರ್ಣಯ ಮಾಡಬೇಕು. ಸೊ ನಮ್ಮಂತಲ್ಲಿ ಏನು ಇಲ್ವೇ ಇಲ್ಲ ಅಧ್ಯಕ್ಷ ಮಾಡೋದು.
ಅಂದ್ರೆ ಹೈಕಮಾಂಡ್ ಇಂದ ಅಂತದ್ದೇನು ಈಗ ಚರ್ಚೆ ಆಗ್ತಾ ಇಲ್ಲ ಸರ್ ಹೈಕಮಾಂಡ್ ಮಾಡೋದು.
ಇನ್ನು ಕೇಳಿಲ್ಲ ನಾನು, ಅಲ್ಲಿ ಏನು ನಡೀತಾ ಇದೆ ಕೇಳಿಲ್ಲ. ಸೊ ನಾವು ಡೆಲ್ಲಿಗೆ ಹೋಗಿ ಬಂದ್ಮ್ಯಾಗ ಅದ್ರ ಬಗ್ಗೆ ಏನಾರ ಸುಳಿವು ಸಿಗ್ಬೋದು. ಈ ಅಧಿವೇಶನಕ್ಕಿಂತ ಮುಂಚೆ ಅಥವಾ ನಂತರ ಹೋಗಿ ಬರ್ತೀವಿ ಡೆಲ್ಲಿಗೆ. ಸೊ ಫುಲ್ ಫ್ಲೆಜ್ ಒಬ್ಬರು ಅಧ್ಯಕ್ಷ ಬೇಕೇ ಬೇಕು, ಒಬ್ಬರು ಅವ್ರನ್ನೇ ನೋಡುವಂಗ ಪಾರ್ಟಿ ಬೇಕೇ ಬೇಕು. ಅಂದರೆ ಪಕ್ಷ ಸುಗಮ ಆಗಿರ್ತದೆ. ಸೊ ಕಾರ್ಯಕರ್ತರಿಗೆ ಅಧ್ಯಕ್ಷ ಒಬ್ಬರು ಟೈಮ್ ಟು ಟೈಮ್ ಸಿಗ್ತಾರ. ನಾವೆಲ್ಲ ಹೇಗೂ ಮಂತ್ರಿಗಳಾಗಿದ್ದೀವಿ, ನಮ್ಮದೇ ಇಲಾಖೆಯಲ್ಲಿ ಬ್ಯುಸಿ ಆಗಿದ್ದೀವಿ ನಾವು. ಸೊ ಹೀಗಾಗಿ ಅದ್ರ ಬಗ್ಗೆ ಚಿಂತನೆ ಮಾಡೋದು ಕೂಡ ಅವಶ್ಯಕತೆ ಇದೆ. ಬಟ್ ಹಿಂದಕ್ಕೂ ಮುಂದೆ ಕೂಡ ನಾವು ಹೇಳಿದ್ದೇವೆ, ಒಬ್ಬ ಫುಲ್ ಪ್ಲೇಜ್ ಯಾರು ಮಾಡಲೇಬೇಕು, ಅವ್ರವ್ರು ಮಾಡಲಿ, ಬೇರೆಯವ್ರು ಮಾಡಲಿ, ಯಾರು ಮಾಡಲಿ. ಸೊ ಹೆಚ್ಚು ಪಕ್ಷದ ಕಡೆ ಗಮನ ಹರಿಸೋದು ಭಾಳ ಅವಶ್ಯಕತೆ ಇದೆ, ಏನು ಪ್ರಶ್ನೆ ಇಲ್ಲ.
ಈಗ ಅಂದ್ರೆ ಈಗ ನಿಮಗೆ ಅವಕಾಶ ಸಿಕ್ಕರೆ ಸರ್ ಹಂಗಾರ ಇದಕ್ಕೆ?
ಇಲ್ಲ, ಅದ್ರ ಬಗ್ಗೆ ಚರ್ಚೆ ಇಲ್ಲ, ಆದ್ರೆ ನೋಡಲ್ಲ, ಈಗ ಕೇಳಬೇಕಲ್ಲ ಒಂದೇ ಸರಿ ಹಂಗೆ ಡೈರೆಕ್ಟಾಗಿ ಯಾರು ಮಾಡೋದಿಲ್ಲ ಅಧ್ಯಕ್ಷ ಅಂತ. ಪಾರ್ಟಿ ಹಂತದಲ್ಲಿ ಚರ್ಚೆ ಆಗಬೇಕು, CM ಹಂತದಲ್ಲಿ ಚರ್ಚೆ ಆಗಬೇಕು, ಈಗಿದ್ದ ಅಧ್ಯಕ್ಷರಲ್ಲಿ ಚರ್ಚೆ ಆಗ್ಬೇಕು, ಯಾರಿಗೆ ಕೊಡಬೇಕು, ಕೊಟ್ಟರೆ ಸೂಕ್ತ ಯಾವ್ದು ಆಗ್ತೈತಿ, ಇದನ್ನು ಚರ್ಚೆ ಆಗ್ಬೇಕಾದ್ರೆ ಸುಮ್ಮನೆ ಅಧ್ಯಕ್ಷ ಆದ್ರೆ ಅದೇ ಅಷ್ಟು ಸುಲಭದ ಕೆಲಸ ಅಲ್ಲ.
ಸರ್, ನಿನ್ನೆ ಜಮೀರ್ ಅಹಮದ್ ಖಾನ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಸತೀಶ್ ಜಾರಕಿಹೊಳಿ ಅವರು KPCC ಅಧ್ಯಕ್ಷರಾಗ್ಲಿಕ್ಕೆ ಎಲ್ಲ ಅರ್ಹತೆ ಅವರಲ್ಲಿದೆ, ಅವ್ರು ಆಗ್ಬೇಕು, ಜೊತೆಗೆ ಹೈಕಮಾಂಡ್ ಈ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನೋ ಮಾತನ್ನ ಹೇಳಿದ್ದಾರೆ.
ಅದೇ ಅವ್ರು ಯಾವ ಇದನ್ನ ಹೈಕಮಾಂಡ್ ತೀರ್ಮಾನ ಮಾಡ್ಬೇಕಲ್ಲ. ನಮ್ಮ ವಿಚಾರ ಇದೆ, ಬೇರೆಯವ್ರ ವಿಚಾರ ಇದೆ, ಎಲ್ಲಾದ್ರು ವಿಚಾರ ಇದ್ರು ಕೂಡ ಅಂತಿಮವಾಗಿ ನಮ್ಮ ಪಕ್ಷದ ವರಿಷ್ಠ ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ಅವ್ರದ್ದೇನು ಟರ್ಮ್ಸ್ ಕಂಡೀಷನ್ ಇತ್ತು ನಮ್ಗೆ ಗೊತ್ತಿಲ್ಲ, ಹಿಂದಿನ ಅಧ್ಯಕ್ಷ ಆದಾಗ ಏನೇನು ಮಾತುಕತೆ ಆಗಿದ್ದು ನಮ್ಗೆ ಗೊತ್ತಿಲ್ಲ ಅದು. ಸೊ ಅಂತಿಮವಾಗಿ ನಿರ್ಧಾರ ಮಾಡುವಂಥ ಶಕ್ತಿ ನಮ್ಮ ಹೈಕಮಾಂಡ್ಗಿದೆ, ಮಾಡ್ಬೇಕಷ್ಟೇ ಅದು.
ಒಂದ್ ವೇಳೆ ಅವಕಾಶ ಸಿಕ್ಕರೆ ತಾವು ಆಗ್ತೀರಾ ಸರ್?
ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕು. ಯಾಕಂದ್ರೆ ನಾ ಹೇಳ ಅದೇನು ಸಣ್ಣ ಪೋಸ್ಟ್ ಅಲ್ಲ ಅದು, ಸುಮ್ಮನೆ ಅದಕ್ಕೆ ಫುಲ್ ಪ್ಲೇ ಟೈಮ್ ಕೊಡಬೇಕು, ಇಡೀ ರಾಜ್ಯ ಸುತ್ತಾಕಬೇಕು. ಸೊ ಪ್ರತಿ ಹಂತದಲ್ಲಿ ಕೂಡ ಸರ್ಕಾರದ ಸಮರ್ಥನೆಗೆ ನಿಲ್ಬೇಕಾಗತ್ತೆ.
ತಾವು ಕೂಡ ಸಮರ್ಥರಿದ್ದೀರಿ ಸರ್, ಅದನ್ನು ಕೂಡ ಈಗಾಗಲೇ ಪ್ರೂವ್ ಕೂಡ ಮಾಡಿದ್ದೀರಿ. ಮತ್ತು ದೊಡ್ಡ ಸಮುದಾಯದ ನಾಯಕರು ಕೂಡ ಸಿದ್ದರಾಮಯ್ಯ ನಂತರ ಅಹಿಂದ ನಾಯಕರಾಗಿ ಕೂಡ ಗುರುತಿಸಿಕೊಳ್ತಾ ಇದ್ದಾರೆ. ಹೀಗಾಗಿ ಏನಾದರೂ ಆ ಹೈಕಮಾಂಡ್ ಒಂದ್ ವೇಳೆ ಒಲವನ್ನ ತೋರಿದ್ರೆ
ಅದೇ ಹೇಳಿದ್ರ ಚರ್ಚೆ ಮಾಡ್ಬೇಕಾಗತ್ತೆ. ಅಂಥದ್ದು ಇನ್ನೂ ನಮಗೆ ಸೂಚನೆ ಏನು ಬಂದಿಲ್ಲ. ಸೂಚನೆ ಬಂದಾಗ ಅಥವಾ ಯಾರು ಕೇಳಿದಾಗ ಚರ್ಚೆ ಮಾಡ್ಬೇಕಾಗತ್ತೆ, ನಂತರ ಅದ್ರ ಬಗ್ಗೆ ಡಿಸಿಷನ್ ತಗೋಬೇಕಾಗತ್ತೆ. ಅಂತ ಚರ್ಚೆ ಆಗಲಿ ಸೂಚನೆ ಬರದೆ ನಾವೇ ಈಗ ಆಗ್ತಂತ ಹೇಳಿದ್ರೆ ಸರಿ ಅಲ್ಲ. ಬದಲಾವಣೆ ಮಾಡ್ತೀವಿ ನಾವು, ಯಾರ್ಯಾರು ಆಗ್ತೀರಾ ಅಂತ ಪಕ್ಷ ಕೇಳೇ ಕೇಳತ್ತೆ. ನೀವು ಆಗ್ತೀರಾ, ನೀವು ಆಗ್ತೀರಾ, ಮೂರ್ನಾಲ್ಕು ಹೆಸರು ಇದ್ದೇ ಇರ್ತದೆ. ಮೂರ್ನಾಲ್ಕು ಯಾವಾಗಲೂ ಮೂರ್ನಾಲ್ಕು ಹೆಸರು ಇದ್ದೇ ಇರ್ತೈತಿ ಅಧ್ಯಕ್ಷ ಆಗ್ಬೇಕಂದ್ರೆ. ಸೊ ಅವನ್ನೆಲ್ಲ ಕೇಳಿ CM ಅವರು ಅಧ್ಯಕ್ಷರು ಕೇಳಿ ಚರ್ಚೆ ಮಾಡ್ತಾರೆ, ಸಮರ್ಥರು ಆಗ್ತಾರೆ, ಕೊಡುವಂಥ ಪ್ರಯತ್ನ ಮಾಡ್ತಾರೆ. ಇದು ಕೇಂದ್ರ ನಮ್ಮ ವರಿಷ್ಠರು ಡಿಸಿಷನ್ ತಗೋಬೇಕಷ್ಟೆ.
ಅಂದ್ರೆ ಈಗ ಅಹಿಂದ ಓಟ ಸರ್ ಕಾಂಗ್ರೆಸ್ ಬೇಸ್ ವೋಟ್ ಬ್ಯಾಂಕ್ ಜಾಸ್ತಿ ಇರೋದು ಅಹಿಂದ ಕಾಂಗ್ರೆಸ್ಸಿಗೆ.
ಮೇನ್
ಅದು ಮತ್ತಷ್ಟು ಗಟ್ಟಿ ಮಾಡ್ಬೇಕಂತಂದ್ರೆ ಅಹಿಂದ ನಾಯಕರಿಗೆ ಕೊಡಬೇಕು. ಈಗ ಸಿದ್ದರಾಮಯ್ಯ ನಂತರ ನೀವು ಅಹಿಂದ ನಾಯಕರೇ
ಇಲ್ಲ, ಪಕ್ಷವನ್ನ ಬೇರು ಮಟ್ಟದಲ್ಲಿ ಇದು ಹೆಂಗ ಇದ್ರ ಮಟ್ಟದಲ್ಲಿ ಬೇರು ಕಟ್ಟೋರೇ ಈಗ ಬಹಳ ಅವಶ್ಯಕತೆ, ತುರ್ತು ಅವಶ್ಯಕತೆ ಐತಿ. ಯಾಕಂತಂದ್ರೆ ಕೇವಲ ಬ್ಯಾನರು ಬೆಟ್ಟಿಂಗು ಇಟ್ಕೊಂಡು ಮುತ್ತ.
ಇಲ್ಲ, ನಾ ಹಿಂದೆ ಒಂದ್ಸಲ ಹೇಳಿದ್ದೀನಿ, ನಾನು ಬೆಂಗಳೂರಲ್ಲಿ ಹೇಳಿದ್ದೀನಿ, ಬಹುಶಃ ನಿಮ್ಮ ಮುಂದೆ ಹೇಳಿದ್ದೀನಿ, ಯಾರು ಪಕ್ಷಕ್ಕೆ ಓಟ್ ತರ್ತಾರೆ ಅವ್ರ ಅಧ್ಯಕ್ಷ ಆಗ್ಬೇಕಂತ ಹೇಳಿದ್ದೀನಿ ನಾನು. ಯಾರು ಓಟನ್ನು ಸೆಳೆಯುವಂಥ ಶಕ್ತಿ ಇದೆ ಸೊ ಅವ್ರ ಅಧ್ಯಕ್ಷ ಆಗ್ಬೇಕು. ಸುಮ್ಮನೆ ಯಾರಿಗೂ ಮಾಡೋದಲ್ಲ, ಅವನಿಂದ ನಿಜವಾಗಿ ಪಕ್ಷಕ್ಕೆ ಹೆಲ್ಪ್ ಆಗ್ಬೇಕು. ಮತ್ತೆ 28ರಲ್ಲಿ ನಮ್ಮ ಸರ್ಕಾರ ಬರಬೇಕು. ಸೊ ಅದನ್ನೆಲ್ಲ ತೂಗುಗಳೆಲ್ಲ ನೋಡಿ ಮಾಡುವಂಥ ಪ್ರಯತ್ನ ಆಗ್ಬೇಕು.
ಸರ್, ಈಗ ಹಾಸನದಲ್ಲಿ ಒಂದು ಸಮಾವೇಶ ಮಾಡ್ತಾ ಇದ್ದಾರೆ, ಏನ್ ಸರ್ ಅದರ ಅಜೆಂಡಾ ಏನು ಅಂತ? ಯಾಕೆ
ಏನ ಅದೇನು ಅಹಿಂದ ಸಮಾವೇಶ ಮಾಡ್ತಿದ್ದಾರೆ, ಇದೇನು ಹೊಸದಲ್ರಿ. ಅಹಿಂದ ಸಮಾವೇಶ ಸಾಕಷ್ಟು ಕಡೆ ರಾಜ್ಯ ಮಾಡಿದೀವಿ, ಸರ್ಕಾರ ಇದ್ದಾಗ ಮಾಡಿದೀವಿ, ಸರ್ಕಾರ ಇದ್ದಾಗ ಕೂಡ ಮಾಡಿದೀವಿ. ಅದಕ್ಕೇನು ವಿಶೇಷ ಅರ್ಥ ಕಲ್ಪಿಸೋದು ಅವಶ್ಯಕತೆ ಇಲ್ಲ. ಬಹುಶಃ ಮುಂಬರುವ ಚುನಾವಣೆ ಗೆದ್ದ ಮೇಲೆ ಒಂದು ಅವ್ರಿಗೆ ಅಹಿಂದ ಮತಗಳಿಂದ ಗೆದ್ದಿದೆ. ಸೊ ನಾವೆಲ್ಲ ಅಲ್ಲಿ ಒಂದು ಅಭಿನಂದನೆ ಸಲ್ಲಿಸ್ಬೇಕಂತ ಏನು ವಿಚಾರ ಇದ್ರೆ ಇರ್ಬೋದು. ಅವ್ರದ್ದು
ಸರ್ ಈಗ ತಾವು ಒಂದು ಸೂತ್ರವನ್ನ ಇದರಲ್ಲಿ ಪ್ರಯೋಗ ಮಾಡಿದಿರಿ ಸರ್ ಶಿಗ್ಗಾಂವಲ್ಲಿ, ಅದನ್ನ ಏನಾದ್ರೂ ಫ್ಯೂಚರ್ದಲ್ಲಿ ನಿಮ್ಮ ಪಕ್ಷಕ್ಕೆ ಏನಾದ್ರೂ ಅದನ್ನ ಪಕ್ಷದ ನಾಯಕರಿಗೆ, ಹೈಕಮಾಂಡ್ಗೆ ಈ ರೀತಿ ಆಗ್ಬೇಕು ಮುಂಬರ್ತಕ್ಕಂಥ ದಿನಗಳಲ್ಲಿ, ಮುಂದಿನ ಚುನಾವಣೆಗಳಲ್ಲಿ ಇದನ್ನ ಮಾಡಿದರೆ ಇದು ಆ ರೀತಿ ಏನಾದ್ರೂ ಒಂದು ಏನಾದ್ರೂ ಮಾತುಕತೆ ಮಾಡ್ತೀರಾ ಸರ್? ಯಾಕಂತಂದ್ರೆ
ಮಾಡ್ತೀವಿ, ವಿಚಾರ ಇದೆ ಅಲ್ಲ, ಅಧಿವೇಶನ ಮುಗಿದ್ಮ್ಯಾಗೆ ಬಗ್ಗೆ ಚರ್ಚೆ ಮಾಡ್ತೀವಿ. ಸಿಗ್ಗಾವಿ ಮಾಡಲ್ಲೇ ಈಗ ನಮಗೆ ಅದೇ ಸಿಗ್ಗಾವಿ ಮಾಡಲೇ ಮುಂದಿನ ನಮ್ಮ ಕಾಂಗ್ರೆಸ್ ಗೆಲ್ಲಿಸ್ಲಿಕ್ಕೆ ಅನುಕೂಲ ಆಗುತ್ತೆ.
ಸರಿ, ಕೊನೆಯದಾಗಿ ರಮೇಶ್ ಜಾರಕಿಹೊಳಿ ಅವ್ರು ನಿನ್ನೆ ಗೋಕಾಕದಲ್ಲಿ ಒಂದು ಹೇಳಿಕೆ ನೀಡಿದ್ದಾರೆ.
ಏನಂದ್ರೆ
ನಾನು ಅನಿವಾರ್ಯವಾಗಿ ಬಿಜೆಪಿಗೆ ಹೋದೆ, ನಾನು ಕಾಂಗ್ರೆಸ್ ಏನೂ ಅನ್ಯಾಯ ಮಾಡಿರಲಿಲ್ಲ, 5 ಸಲ ಅಲ್ಲೇ ಶಾಸಕನಾಗಿದ್ದೆ.
ಒಬ್ಬ ವ್ಯಕ್ತಿಯಿಂದ ನಮಗೆ ಅನ್ಯಾಯ ಆಗಿದೆ ಅಂತ.
ಈಗ ನಾವೇನು ಹೇಳ್ಬೇಕು ಅದಕ್ಕೆ? ಈಗ ಅವ್ರು ಹೇಳಿಕೆ ನಾ ಏನು ಹೇಳ್ಬೇಕಂತ? ಈಗ ಉತ್ತರನೂ ಅಲ್ಲೇ ಇದೆ, ಪ್ರಶ್ನೆನೂ ಅಲ್ಲೇ, ಎರಡೂ ಅಲ್ಲೇ ಇದೆ, ಅವ್ರು ಹೇಳಿದ್ರಾಗೆ ಇದೆ. ಈಗ ನಾವೇನು ಹೇಳಕ್ಕಾಗಲ್ಲ, BJPಯಲ್ಲಿ ಇದ್ದ ಅವ್ರ ಹೇಳಿಕೆಗೆ ನಾವೇನು ಹೇಳಲಿಕ್ಕೆ ಆಗಲ್ಲ.
ಇಲ್ಲ, ಕಾಂಗ್ರೆಸ್ ಏನೂ ಅನ್ಯಾಯ ಮಾಡಿರ್ಲಿಲ್ಲ.
ಅದೇ ಅವ್ರನ್ನೇ ಕೇಳ್ಬೇಕು. ಯಾಕಂದ್ರೆ ನಾವು ಅವರು ಬೇರೆ ಪಕ್ಷದಲ್ಲಿದ್ದಾರೆ, ಇನ್ನು ನಮ್ಮ ಪಕ್ಷದಲ್ಲಿದ್ದಾರೆ ಏನೋ ಸ್ವಲ್ಪ ಹೇಳ್ಬೋದು.
ಸರ್, ಈಗ ಬಿಜೆಪಿಯಲ್ಲಿ ಎರಡು ಬಣಗಳಿವೆ. ಒಂದು ಯತ್ನಾಳ ರಮೇಶ್ ಜಾರಕಿಹೊಳಿ, ಮತ್ತೊಂದು ವಿಜೇಂದ್ರ ಬಣ. ಎರಡು ಪ್ರತ್ಯೇಕವಾಗಿ ವಕ್ಫ್ ವಿರುದ್ಧ ಹೋರಾಟವನ್ನ ಮಾಡ್ತಿದ್ದಾರೆ. ನಾಳೆ ಇಲ್ಲಿ ಬೆಳಗಾವಿಯಲ್ಲಿ ಕೂಡ ಸಭೆಯನ್ನ ಮಾಡ್ತಿದ್ದಾರೆ ಸರ್, ರಮೇಶ್ ಜಾರಕಿಹೊಳಿ ಮತ್ತು ಯತ್ನಾಳ್ ಟೀಮ್. ಎಲ್ಲೋ ಒಂದ್ ಕಡೆ ಬಿಜೆಪಿ ಬಂದ ಬಣ ಏನು ಬಡದಾಟ ಮಾಡ್ಕೊಂಬಂದಿದೆ. ಇದು ಕಾಂಗ್ರೆಸ್ಗೆ ಏನಾದ್ರು ಅನುಕೂಲ ಆಗುತ್ತೆ?
ಅದು ನಡ್ತಾನೆ ಇದೆ, ಸುಮಾರು ವರ್ಷದಿಂದ ನಡ್ತಾನೆ ಇದೆ, ಹೊಸದೇನಲ್ಲ. ಚುನಾವಣೆ ಬಂದಾಗ ಗೊತ್ತಾಯ್ತು ಅದ್ರ ಪರಿಣಾಮ ಎಷ್ಟು ಬೀರ್ತೈತೆ ಬೀರಲ್ಲ ಅಂತ. ಸೊ ಅದು ಅವ್ರ ವರಿಷ್ಠರಿಗೆ ಬಿಟ್ಟಂಥ ವಿಚಾರ. ಅದೇನು ಅವರ ಯಾಕೆ ಹಾಗೆ ಆಗ್ತಾದೆ, ಏನು ಮಾಡ್ತಾರೆ ಅವ್ರ ವರಿಷ್ಠ ಅದಕ್ಕೆ ಬಗ್ಗೆ ಗಮನ ಹರಿಸ್ಬೇಕು ಹೊರತು ನಾವೇನೋ ಅದಕ್ಕೆ ಪ್ರತಿಕ್ರಿಯೆ ನೀಡ್ಲಿಕ್ಕೆ ಆಗೋಲ್ಲ.
ಅಂದ್ರೆ ಮಾತೆತ್ತಿದ್ರೆ ಬಿಜೆಪಿಯವರು ಸಿದ್ಧಾಂತದ ಬಗ್ಗೆ ಮಾತಾಡ್ತಾರೆ. ತಮ್ಮ ಸಿದ್ಧಾಂತ ತಮ್ಮ ಪಕ್ಷದ ವಿರುದ್ಧವೇ ಏನು ವಿಜೇಂದ್ರ ವಿರುದ್ಧ ಸಾಕಷ್ಟು ವಾಗ್ದಾಳಿಯನ್ನ ಮಾಡ್ತಾರೆ ಯತ್ನಾಳ್ ಅವರು. ಈವರೆಗೂ ಒಂದೇ ಒಂದು ಕ್ರಮವನ್ನ ಕೂಡ ಅವರು ಕೈಗೊಳ್ತಿಲ್ಲ.
ಇದೇ ಇದಿಲ್ಲ, ಸುಮಾರು ಒಂದು 4-5 ವರ್ಷದಿಂದ ಅವರ ಹೋರಾಟ ಇದೆ ಪಕ್ಷದಲ್ಲಿ, ಪಕ್ಷದ ಪರ ವಿರೋಧವಾಗಿ. ಇನ್ನೂ ಅವ್ರಿಗೆ ಯಾರು ವರಿಷ್ಠರು ಮಾತ್ರ ನೀವು ಹೇಳ್ದಂಗೆ ಸೂಚನೆ ಕೊಟ್ಟಿಲ್ಲ ಅವ್ರಿಗೆ, ಯಾಕೆ ಮಾಡ್ತಿದ್ರಿ ಡ್ಯಾಮೇಜ್ ಆಗ್ತದೆ ಅಂತ. ಮತ್ತೆ ಇನ್ನು ಅವ್ರು ಆಯಾ ವರಿಷ್ಠರದಾರೆ, ಇನ್ನು ಅವ್ರನ್ನೇ ಕೇಳ್ಬೇಕೇನು, ಅವ್ರೇನ ಹಿಂಗೆ ಯಾಕೆ ಹಿಂಗೆ ಆಗ್ತದೆ ಅವ್ರ ವರಿಷ್ಠ ಹೇಳ್ಬೇಕು ಅದಕ್ಕೆ. ಈಗ ಅವ್ರ ಪಕ್ಷದ ನಿಯಂತ್ರಣ ಮಾಡಲಿಕ್ಕೆ ಸಲಹೆ ಕೊಡಲಿಕ್ಕೆ ನಾವು ಸೂಕ್ತ ವ್ಯಕ್ತಿಗಳಾಗೋಲ್ಲ. ಅವ್ರ ಪಕ್ಷದ ಇಂಟರ್ನಲ್ ಪ್ರಾಬ್ಲಮ್, ಅವ್ರ ಪಕ್ಷದ ವರಿಷ್ಠ ಅದನ್ನು ಬಗೆಹರಿಸ್ಕೊಳ್ಬೇಕು.
Thanks.